ಎಷ್ಟೊತ್ತು ಮಾಡಾಕತ್ತಾನ್ಲಿ ಬಾಡ್ಯಾನ ಮಗನ.
ಅಲ್ಲಿ ನಿನ್ನೆ ಏನಂದ ಅವ ನಮಗೆ?
ಏನಂದ?
ಬೆಳಿಗ್ಗೆ ಎದ್ದು 6 ಗಂಟೆಕ ಹೋಗುದ, ಪಾರ್ಟಿ ಫುಲ್ ಜೋರ್ ಮಾಡುದ, ನಾನಾ ಅಡ್ಗೆ ಮಾಡ್ತೇನಿ, ನೀವು ಸುಮ್ಮನೆ ಕುಂತು ಉಣ್ಣುದ.
ಹಾಂ ಹಾಂ ಹಾಂ
ಇಲ್ಲಿ ನೋಡ್ರಿ ಬರಾತೇ ಇಲ್ಲ ಅವ.
ಏನಂದ ಅವ? ನಾನು ಅಡ್ಗೆ ಮಾಡ್ತೇನಂತ ತಿಳಿದ?
ಹೌದು ಮತ್ತೆ.
ನೀ ಹಂಗಂದಿಲ್ಲಿ ಅವ ಅಡ್ಗೆ ಮಾಡ್ತಾನಂತೇಳಿ? ಹಾಂ, ಅಲ್ಲಿ ಹೋದ ಮೇಲೆ ಸುಮ್ಮನೆ ಒಂದು ಮೂಲ್ಯಾಗ ಕುಂತ ಬಿಡ್ತಾನ ಫೋನ್ ಹಿಡ್ಕೊಂತ.
ಅಂದ ಅಲ್ಲೇ ನಿನ್ನೆ.
ನೀ ಹೊರಗೆ ಬಾ, ಸ್ವಲ್ಪ ಹೊರಗೆ ಬಾ,
ಎಲ್ಲಿ?
ಬಾ ಅಲ್ಲಿ ಸೈಡಿಗೆ ಬಾ. ಮತ್ತೆ ಕಾರಿಗೆ ಏನಾರ ಆಗಿಗಿತ್ತು. ನೀ ಹೆಂಗೆ ಹೇಳಿದಿ ಅವ ಅಡ್ಗೆ ಮಾಡ್ತಾನಂತೇಳಿ?
ಅಯ್ಯ ಮಾಡ್ತಾನಲ್ಲೇ ಅವ ಅಡಿಗೆ, ನೋಡೇನಲ್ಲ.
ನೀ ನೋಡಿದಿ ಕಣ್ಣಾರೆ? ಎಲ್ಲಿ ನೋಡಿ?
ಅಯ್ಯ ಮಾಡುವಾಗ ನೋಡೇನಿ.
ನೀ ಹಂಗೆ ಹೇಳಿದಿಲ್ಲ ಅವ ಅಡ್ಗೆ ಮಾಡ್ತಾನಂತೇಳಿ. ಹಿಂಗೆ ಏನ್ ಮಾಡುದಿಲ್ಲ, ಅಲ್ಲಿ ಹೋದ್ಮೇಲೆ ಏನ್ ಮಾಡುದಿಲ್ಲ, ಸುಮ್ ಕುಂತ ಬಿಡ್ತಾನ ಮೂಲ್ಯಾಗ ಒಂದ್ ಹೋಗಿ. ನೀ ಹಂಗೆ ಹೇಳಿದಿ ಅವ ಅಡ್ಗೆ ಮಾಡ್ತಾನಂತೇಳಿ?
ಅವ್ ಹೇಳಿದ್ಲೇ ಅದ ಹೇಳತ್ತೇನ ನಾನು ನಿನಗೆ.
ಅದು ನನ್ ಮುಂದೆ ಹೇಳಬಾರ್ದಿತ್ ನೀ.
ಏನಾತ್ಲೇ ಅವ್ ಹೇಳಿದ್ದು ಹೇಳಿದೆ ನಾನು ನಿನಗೆ.
ಏನಾತ ಏನಾತ
ಏ ಸಗಿ.
ಏ ಬಾಡ್ಯಾನ ಮಕ್ಕಳ, ಎದಕ್ ಜಗಳ ಮಾಡಾಕತ್ತೀರ್ಲಿ?
ಹೇಳಿದಿಲ್ಲ
ಏ ಏ ಎದಕ್ ಜಗಳ ಮಾಡಾಕತ್ತೀರ್ಲಿ ಬಾಡ್ಯಾನ ಮಕ್ಕಳ? ಏನಾತ್ ನಿಮಗ? ಎದಕ್ ಜಗಳ ಮಾಡಾಕತ್ತೀರಿ ಇಬ್ರು ದೋಸ್ತರಾಗಿ? ಯಾಕೆ ಜಗಳ ಮಾಡ್ತಿರ್ಲಿ ದೋಸ್ತ್ರ ದೋಸ್ತರಾಗಿ? ಅವೊಂದು ಮಾತು ಅಂದಿರ್ತಾನ, ನೀವೊಂದು ಮಾತು ಅಂದಿರ್ತಿಪ್ಪ, ಸಂಭಾಳ್ಸ್ಕೊಂಡು ಹೋಗ್ಬೇಕ.
ನಿನ್ ಸಲುವಾಗಿ ನಾ ಆಗಿದ್ದದ.
ಭಟ್ ಅಂಡ್ ಭಟ್ Mukaleppa Bhat chat ಪಟ್.
ಭಟ್ಟನ ಭಟ್ Mukaleppa Bhat chat ಪಟ್.
ಇವತ್ತ ಹೊಸ ವಿಡಿಯೋದಾಗ ಎಲ್ಲಾರ್ಗೂ ಸ್ವಾಗತ ಸುಸ್ವಾಗತ. ಇವತ್ತ ನಾವೇನ್ ಮಾಡಾಕತ್ತೇವಪ್ಪ ಅಂತಂದ್ರ ಪಾರ್ಟಿ ಮಾಡಾಕ್ ಹೊಂಟೇವ್ರಿ. ಭಾಳ ದಿನ ಆಗಿತ್ತ ಪಾರ್ಟಿ ಮಾಡಾಕ್ ಹೋಗಿರ್ಕಿಲ್ಲ. ಇವತ್ತು ಹೊಂಟೇವಿ, ಎಲ್ಲ ಸಾಮಾನು ತೊಗೊಂಡೇವಿ. ಪಾರ್ಟಿ ಮಾಡಾಕ್ ಹೋಗುವಾಗ ದೋಸ್ತ್ರ ಜೋಡಿ ಏನಾರ ಜಗಳ ಆತಂದ್ರ ಸಂಭಾಳ್ಸ್ಕೋಬೇಕ್ರಿ, ಹೊಟ್ಯಾಗ ಹಾಕೋಬೇಕು.
ಏನ ಹೊಟ್ಯಾಗ ಹಾಕೋಬೇಕ? ನಾ ಹಾಕೊಳ್ಳುದಿಲ್ಲಪ್ಪ, ನಾ ಹಾಕೊಳ್ಳುದಿಲ್ಲ.
ನಾ ಹಾಕೊಂಡೇನ್ಲಿ ದೋಸ್ತ, ನನಗ ಹೊಡೆದಿರಿ ನೀವು ಉಲ್ಟಾ. ಹೋಗುನ್ ಬರ್ರಿ ಪಾರ್ಟಿ ಮಾಡೋನು.
ಇವತ್ತು ನಾವು ಯಾವ ರೆಸಿಪಿ ಮಾಡಾಕತ್ತೇವಪ್ಪ ಅಂತಂದ್ರೆ, ಇವತ್ತು ನಾವು ಚಿಕನ್ ತಂದೂರಿ ಮಾಡಾಕತ್ತೇವ್ರಿ. ಚಿಕನ್ ತಂದೂರಿ ಮಾಡಾಕ ಏನೇನು ಬೇಕಲ್ಲ ಇಲ್ಲಿ ಅದಾವ, ಒಂದ್ಸಲ ನೋಡ್ಕೋರಿ. ಎಲ್ಲ ನೋಡಿದ್ರಿ ನೀವು, ಚಿಕನ್ ತಂದೂರಿ ಮಾಡಾಕ ಏನೇನು ಬೇಕೆಲ್ಲ ನೋಡಿದ್ರಿ. ಮೊದಲು ಏನು ಬೇಕಪ್ಪ ಅಂತಂದ್ರೆ ಇದಕ್ಕೆ ತಿನ್ನೋರು ಬೇಕ್ರಿ, ನಾವು ಬೇಕು ತಿನ್ನೋರು. ಹಾಂ, ಮಾಡಿಟ್ರೆ ಮುಗಿತೇನ್ರಿ? ತಿನ್ನೋರು ಇರಲಿಲ್ಲ ಅಂದ್ರೆ ಹೆಂಗೆ? ತಿನ್ನೋರು ಫಸ್ಟ್ ನಾವು ಬೇಕು. ಮತ್ತು ಚಿಕನ್ ತಂದೂರಿ ಮಾಡಾಕ ಮಸಾಲೆ ಏನೇನು ಬೇಕಪ್ಪ ಅಂಥೇಳಿ ಇಲ್ಲಿ ಹೆಸರು ಹೇಳ್ತೇನೆ. ಹೆಸರು ಯಾಕೆ ಹೇಳ್ತೇನಪ್ಪ ಅಂತಂದ್ರೆ, ನೀವು ಮನ್ಯಾಗ ಒಬ್ಬರ ಇದ್ರಿಪ್ಪ, ಫ್ಯಾಮ್ಲಿ ಜೊತೆ ಏನಾರ ಮಾಡ್ಕೊಂಡು ತಿನ್ನೋದಿತ್ತಪ್ಪ ಅಂತಂದ್ರೆ ನಿಮಗೂ ಈಜಿ ಆಗಿಬಿಡ್ತೈತ್ರಿ. ಏನೇನು ಮಸಾಲೆ ಹಾಕುದೆಲ್ಲ ಹೇಳ್ಯಾ ನೀವು ಬಾಡ್ಯಾನ ಮಗ, ನಾವು ಮನ್ಯಾಗ ಮಾಡ್ಬೋದಪ್ಪ ಅಂಥೇಳಿ. ನಮಗೆ ಫಸ್ಟ್ ಏನು ಬೇಕಪ್ಪ ಅಂತಂದ್ರೆ, ಇಲ್ಲದಕ್ಕೆ ಹಿಡಿಯಾಕತ್ತೀವಿ ಬಾಡ್ಯಾನಿಕೆ, ಇಲ್ಲಿ ಹಿಡಿ. ನಮಗೆ ಫಸ್ಟ್ ಬೇಕ್ರಿ ಚಿಕನ್. ಚಿಕನ್ ಆದ್ಮೇಲೆ ನಮಗೆ ಏನು ಬೇಕು? ಕಾರ್ನ್ ಫ್ಲೋರ್ ಬೇಕ್ರಿ. ಕಾರ್ನ್ ಫ್ಲೋರ್ ಆದ್ಮೇಲೆ ನಮಗೆ ಏನು ಬೇಕು? ಚಿಕನ್ ಮಸಾಲೆ ಬೇಕು. ಚಿಕನ್ ಮಸಾಲೆ ಆದಮೇಲೆ ಇದೈತಲ್ರಿ, ಅರ್ಶಿನ ಬೇಕು, ಅರ್ಶಿನ ಹಚ್ಚಾಕ ಅದಕ್ಕೆ. ಮತ್ತು ಅರ್ಶಿನ ಆದಮೇಲೆ ಖಾರ ಬೇಕ್ರಿ. ಖಾರ ಮಾತ್ರ ಬೇಕಾ ಬೇಕ್ರಿ. ಖಾರ ಇರಲಿಲ್ಲ ಅಂದ್ರೆ ನಮಗೆ ನಡೆಯೋದಿಲ್ಲ. ಖಾರ ಬೇಕು. ಟೇಸ್ಟಿಗೆ ಉಪ್ಪು ಬೇಕು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಉಪ್ಪು ಬೇಕ್ರಿ. ಉಪ್ಪಾದ್ಮೇಲೆ ನಮಗೇನು ಬೇಕು? ಇದು ಕಲರ್ ಹಾಕಬಾರ್ದ್ರಿ, ಕಲರ್ ಹಾಕಬಾರ್ದ. ಆದರೂ ನಾವು ಸ್ವಲ್ಪ ಸ್ವಲ್ಪ ಹಾಕೊಂಡ್ರಿ ಕಲರ್. ಯಾಕಂದ್ರೆ ಕೆಂಪು ಕೆಂಪು ಕಂತಂದ್ರೆ ತಿನ್ನಾಕ ಸ್ವಲ್ಪ ಮಸ್ತ್ ಮಜಾ ಬರ್ತೈತಿ. ಮತ್ತು ಇದಕ್ಕೆ ಏನು ಬೇಕಂದ್ರೆ ಅಳ್ಳ ಬೆಳ್ಳುಳ್ಳಿ ಪೇಸ್ಟ್. ಅಳ್ಳ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಸ್ವಲ್ಪ ವಾಸನೆ ಬರಾಕ ಏನು ಬೇಕಪ್ಪ ಅಂತಂದ್ರೆ ಟೇಸ್ಟಿಂಗ್ ಪೌಡ್ರ್ ಅದ ನೋಡ್ರಿ, ಇವು ಸಣ್ಣ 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 ಇವು ಹಾಕ್ಬೇಕ್ರಿ. ಅಂದ್ರೆ ವಾಸನೆ ಮಸ್ತ್ ಬರ್ತೈತಿ ರೀ. ಮತ್ತು ಇದೇನಪ್ಪ ಅಂತಂದ್ರೆ ಗರಂ ಮಸಾಲ. ಮತ್ತು ಅದೆಲ್ಲ ಹುರಿದಾದ್ಮೇಲೆ ಅದ್ರ ಮೇಲೆ ಕರಿಬೇವು ಹಾಕಾಕ ನಮ್ಗೆ ಕರಿಬೇವು ಬೇಕ್ರಿ. ಇವೇನಪ್ಪ ಇವು ಸಣ್ಣ ಸಣ್ಣ ಇವು ಮನ್ಯಾಗ ಇದ್ರ ಹೆಸರು ಹೇಳಿಲ್ರಿ. ಇದ್ರ ಹೆಸರು ಏನಂತೇಳಿ ನೀವೇ ಕಮೆಂಟ್ ಮಾಡಿರಿ. ಇದು ಹಾಕಬೇಕರಿ. ಆಮೇಲೆ ಇದಂತರೂ ಬೇಕಾ ಬೇಕಾ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಬೇಕ್ರಿ, ಹೆಚ್ಕೊಂಡು ಚಿಕನ್ ತಿನ್ನುವಾಗ ಹಾಕೊಂಡು ಮಸ್ತ್ ತಿನ್ನೋದ್ರಿ. ಈಗ ಎಲ್ಲ ಐಟಮ್ ಏನೇನು ಬೇಕೆಲ್ಲ ನೋಡಿದ್ರಿ. ಮತ್ತು ಎಣ್ಣಿನೂ ಬೇಕ್ರಿ. ಎಣ್ಣೆ ಇಲ್ಲಂದ್ರೆ ಏನೂ ಆಗೋದಿಲ್ಲ ಕೆಲಸ. ಅದಕ್ಕೆ ನಾವು ಪಟ್ಟ ಪಟ್ಟ ಮಸಾಲೆ ಮಾಡ್ಕೊಂಡು ಚಾಲು ಮಾಡೋನು. ನೀವು ಅನ್ಕೊಳಕತ್ತಿರ್ಬೋದು, ಇವರು ಮಸ್ತ್ ಪಾರ್ಟಿ ಮಾಡಾಕತ್ತಾರೆ, ಎಲ್ಲರೂ ಸೇರಿ ಚಿಕನ್ ತಿನ್ಕೊಂತ ಮಸ್ತ್ ಎಣ್ಣೆ ಹೊಡಿತಾರೆ ಇವ್ರು ಅಂಥೇಳಿ. ಎಣ್ಣೆ ಗಿಣ್ಣಿ ಕುಡಿಬಾರ್ದ್ರಿ, ಯಾಕೆ ಹೇಳ್ರಿ, ಆರೋಗ್ಯಕ್ಕೆ ಹಾನಿಕಾರ ರೀ. ನಾವು ಎಣ್ಣೆ ಗಿಣ್ಣಿ ಕುಡಿಯಾಕತ್ತಿಲ್ರಿ, ಬರೇ ಚಿಕನ್ ತಂದೂರಿ ಮಾಡಿ ತಿನ್ನಾಕತ್ತೀವ್ರಿ ಇವತ್ತು. ಎಷ್ಟು ಸಲ ಕೇಳಾಕತ್ತಿಲಿ? ಹಾಂ, ಎಷ್ಟು ಸಲ ಕೇಳಾಕತ್ತೀನಿ ಅಂದಿಲ್ಲ ನಿಮಗೆ? ಎರಡು ಬೀರ್ ತಗೋರಿ ನೀವು, ನನಗೆ ಎರಡು ಒಟ್ಟಿ ತೊಗೊಂಬ. ಇಲ್ಲ ಒಂದಾಗುಲ, ಎರಡ ಬೇಕ. ಹಾಂ, ಎರಡ ಬೇಕು ನನಗೆ ಹೇಳಾಕತ್ತೀನಿ ನೋಡ. ಮತ್ತೆ ಒಂದು ತಂದಿ ಅಂದ್ರೆ ಚಲ್ಲಿ ಹೋಗ್ಬಿಡ ನಾ ಮನೆಗೆ. ಹಾಂ, ಎರಡು ತೊಗೊಂಬ ನನಗೆ. ಬರುವಾಗ ಹಂಗೆ 4 ಚಿಪ್ಸ ಮತ್ತು ಕಡ್ಲಿ ಚೀಟ್ ತೊಗೊಂಬ ಎರಡು. ಪಟ್ನ ಬಾ. ಹಾಂ ಹಾಂ ಹಾಂ. ಹಿಂಗೆ ಫೋನ್ ಹಚ್ಚಿ ಎಣ್ಣೆ ತೊಗೊಂಬ ಅಂತ ಹೇಳ್ತೇನೆ ಅನ್ಕೊಂಡಿರಿ ನೀವು. ನಮ್ಮ ದೋಸ್ತರು ಇಲ್ಲೇ ಅದಾರ ನೋಡ್ರಿ, ಬಾಡ್ಯಾನ್ ಮಕ್ಕಳು.
ಏ ಆಯ್ ರೀ, ನಮಸ್ಕಾರ ರೀ.
ಆರಾಮದಿರಿ ಅಣ್ಣ?
ನೀವು ಮೂರ ಮಂದಿ ಅದಿರಿಪ್ಪ, ಇನ್ನೊಬ್ಬ ಯಾವಾರ ತರಾಕ್ ಹೋಗಿರ್ಬೇಕು ಅನ್ಕೊಂಡಿರ್ಬೋದು ನೀವು. ಇನ್ನೊಬ್ಬ ಕ್ಯಾಮ್ರಾ ಹಿಡ್ದಾನ್ರಿ. 4 ಮಂದಿ ಬಂದೇವಿ. ಹಾಂ, ಕುಡಿಬಾರ್ದ್ರಿ, ಕುಡಿದ್ರೆ ಜೀವನ ಹಾಳ, ಲಿವರ್ ಹಾಳ, ಎಲ್ಲ ಹಾಳ, ಮನಿ ಮಠ ಹಾಳ, ಎಲ್ಲ ಹಾಳಾಕೈತಿ. ಈಗ ತಂದೂರಿ ಮಾಡೋನು ಬರ್ರಿ.
ಮಸಾಲೆ ಇಷ್ಟ ಅದಾವಪ್ಪ ಅಂತೇಳಿ ಒಮ್ಮೆ ಸುರಿಬ್ಯಾಡ್ದ್ರಿ. ಎಷ್ಟು ಬೇಕು ರುಚಿ ತಕ್ಕಂಗೆ ಅಷ್ಟ ಹಾಕಬೇಕ್ರಿ.
ಸ್ವಲ್ಪ ಸ್ವಲ್ಪ ನಿಮ್ಗೆ ಎಷ್ಟು ಬೇಕಲ್ಲ ಅಟ್ಟ ಹಾಕ್ಬೇಕ್ರಿ. ಬರ್ರಿ ಸ್ಟಾರ್ಟ್ ಮಾಡೋಣ.
ಹೊಟ್ಟೆ ಭಾಳ ಹಸು ಆಗೈತ್ರಿಪ್ಪ, ಹೊಟ್ಟೆ ಭಾಳ ಹಸು ಆಗೈತಿ.
ವಾ, ನಾ ಹೋಗ್ಬಿಡವ್ ನೋಡಪ್ಪ, ಹಿಂಗೆ ಮಾಡಿದ್ರೆ ನಾ ಹೋಗ್ತೇನ, ಮಾಡ್ಕೊಂಡ್ ತಿನ್ರಿ.
ಇಲ್ಲ ದೋಸ್ತ, ಇಲ್ಲಿ ಮಸ್ಕಿರಿ ಮಾಡಾಕತ್ತೀನಿ. ಪಟ್ ಪಟ್ ಎಣ್ಣೆ ಕರಿ, ಹೊಟ್ಟೆ ಭಾಳ ಹಸು ಆಗೈತಿ.
ನಂದು ಹಸ್ದೈತು, ನಾ ಏನಾರ ಮಾಡ್ಲಿ?
ಮತ್ತು ಲಘು ಲಘು ತಗೋ ಸ್ವಲ್ಪ.
ಲಘು ಲಘು ಮಾಡ್ಲಿ, ಎಷ್ಟು ಟೈಮ್ ಮಾಡಾಕತ್ತಿ?
ಅದು ತಗೊಂಬ ಹೋಗಿ ಹೋಗ್ಲಿ.
ತಗೊಂಬಾಗು ದೋಸ್ತ.
ಹೊಟ್ಟೆ ಹಾಕ್ಕೋತೇನೆ ನಾನು. ಹೋಗಿ ಹೋಗಿ, ನಂದು ಹೊಟ್ಟೆ ಹಸ್ತೈತಿ, ನಾನು ಹೊಟ್ಟೆ ಹಾಕ್ಕೋತೇನೆ.
ಅದನ್ನು ಕೊಡು, ಅದನ್ನು ಕೊಡು ದೋಸ್ತೆ, ಅದನ್ನು ಕೊಡಪ್ಪ.
ಹಾಂ, ತೋಲೆ ಹಿಡ್ಕೊ, ಹಾಕ್ ಹಾಕ್, ನೀನ ಹಾಕ್ಬಿಡ.
ನೀನ ಹಾಕ್, ನೀನ ಹಾಕ್. ಕೈಲಿ ಹಾಕ್ಲೇ, ತಡಿ, ಬಿಸಿನ ಆಗಿಲ್ಲ, ಹಾಕಾಕ ನಿಂತಿಯಲ್ಲ. ಅಷ್ಟು ಅವಸರ ಬೇಡ, ಎಲ್ಲ ಹಾಳು ಮಾಡಾಕ. ಬಿಸಿ ಆಗಲಿ ರೀ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗಲಿ, ಆದಮೇಲೆ ಹಾಕ್ತೇವ್ರಿ ಅದನ್ನು. ನೀವು ದೋಸ್ತರ ಜೋಡಿ ಹಿಂಗೆ ಕೂಡಿ ಪಾರ್ಟಿ ಮಾಡ್ರಿ. ನಾವು ಹೆಂಗೆ ಮಾಡಿವಲ್ಲ ಅದಕ್ಕಿಂತ ಡಬಲ್ ಮಾಡ್ರಿ ನೀವು. ಮಸ್ತ್ ನೋಡ್ರಿ, ಚಿಕನ್ ತಂದೂರಿ ಗಿಂದೂರಿ, ಮನ್ಯಾಗಿಂತರ ಬಿರಿಯಾನಿ ಮಾಡಿಸ್ಕೊಂಬಂದೇವಿ. ಫುಲ್ ಮಜಾ ಮಾಡಾಕತ್ ನೋಡಪ್ಪ, ಪಾರ್ಟಿ ಫುಲ್ ಜೋರಾತಿ ಇವತ್ತ. ಮುಂದಿನ ವಿಡಿಯೋದಾಗ ಸಿಗುನು, ಬಾಯ್.